ಎಟ್ಟರೆ ಬರ್ಲಿ, ನನ್ನ ಮೈ ತೊಯ್ಲಿ, ಬೇಕಂದ್ರ ಅದು ಇದೇನದಾವ ನೋಡಿ, ಇವು ಸಾಮಾನ್ಯ ಸಹಿತ ತೊಯ್ಲಿ. ಹಾಡುವಂತ ಕರ್ತವ್ಯ ನಂಬುದು, ನಿಮ್ಮ ಮೈ ಬೇಕಾದವ್ರು ತೊಯ್ಲಿ, ಕೂತು ಕೇಳುವಂತ ಕರ್ತವ್ಯ ನಿಂಬುದು. ಯಾಕ್ರಿ? ಹಾ, ಅಂದ್ರ ಭಕ್ತಿ ಆಗ್ತದ, ಅಲ್ಲಿತನ ಭಕ್ತಿ ಆಗೋದಿಲ್ಲ.
ತೆಗೀರಿ ಎಲ್ಲ ಕಿಟಕಿ ಬಿಡಿಗೆಲ್ಲ ತೆಗೀರಿ, ಹೊಸು ತೆಗೀರಿ ನೋಡಮ್ ಗೊತ್ತಾದ ತೆಗೀರಿ ತೆಗೀರಿ ಗೊತ್ತಾದ ಸಾಲುಗಳು.
ಈಗ ತಾಳ್ಪತ್ರ ತೆಗೀರಿ, ನೀವೇ ಹಚ್ಕೊಂಡ್ರಿ. ಸುಮ್ಮನೆ. ಹಾ, ಇಲ್ಲಿ ಒಂದು ಭಕ್ತಿ ಇನ್ನೊಂದು ಜ್ಞಾನದ ವಿಷಯ ಹಿಡ್ಕೊಂಡು ಅವರು ಹೇಳಿದ್ರು, ಸತ್ಯವಂತರ ಸಂಘವಿರಲು ತೀರ್ಥಯಾತಕೆ, ನಿತ್ಯ ಜ್ಞಾನಿ ಆದ ಮೇಲೆ ಚಿಂತೆಯಾತಕೆ. ಕೂಡ ಆ ಶ್ರೀಶೈಲ ಮಲ್ಲಿಕಾರ್ಜುನ ಮ್ಯಾಲ ಇಟ್ಟಿರ್ತಕ್ಕಂಥ ಭಕ್ತಿಯಿಂದ ಒಂದು ದಿವಸ ಮಲ್ಲಮ್ಮ ಜ್ವಾಳ ಬೇಸಲಕ ಹಚ್ಚಾಳ ಮನ್ಯಾಗ ಅತ್ತಿ ಪದಮಮ್ಮ, ಆಕಿನ ಕೈ ಸೋತು ಕೈ ರಗತು ಬಡವರ ಆಕಿನ ಭಕ್ತಿಗಾಗಿ ಸಾಕ್ಷಾತ್ ಮಲ್ಲಿಕಾರ್ಜುನ ಬಂದು ಚೀಲ ಜ್ವಾಳ ಬೀಸಿ ರಾತ್ರಾತ್ರಿ ಮಾಯಾಗಿ ಹೋದನಂತ ನೋಡ್ರಿ, ಮಾಯಾಗಿ ಹೋದನಂತ.
ಭಕ್ತಿ. ಹೌದೌದು,
ಹೇಳೋ ತಾತ್ಪರ್ಯ ಏನದ?
ತಿಳ್ಕೋರಿ.
ಒಂದು ಮಾತು ಹೇಳ್ತೀನಿ.
ಏನು
ಹೇಮರೆಡ್ಡಿ ಮಲ್ಲಮ್ಮ ರಡ್ಡಿ ಕುಲದಲ್ಲಿ ಹುಟ್ಟಿ ಬಂದು ಭಕ್ತಿದಿಂದ ಜಗತ್ತಿನೊಳಗ ಶ್ರೀಶೈಲ ಮಲ್ಲಿಕಾರ್ಜುನ ಪ್ರತ್ಯಕ್ಷ ಕಂಡು ಹಳಸಿದ ಅಂಬಲಿ ಕುಡಿಸ್ಯಾಳ.
ಕಂಡು ಹಾ ಭಕ್ತಿಯಲ್ಲಿಂದ ನೀ ಏನು ಕೊಡಿಸ್ತೀ?
ಪ್ರ ಪ್ರಕಾಶ್ ಮಾಸ್ತರ, ಭಕ್ತಿ ಇದ್ದಕ್ಕೆ ಮಲ್ಲಮ್ಮ ಶ್ರೀಶೈಲ ಮಲ್ಲಿಕಾರ್ಜುನ ಹಳಸಿದ ಅಂಬಲಿ ಕುಡಿಸ್ಯಾಳ.
ಹೌದಾ?
ನಿಮ್ಮ ಜ್ಞಾನದವರು ಯಾ ಹೆಣ್ಣು ಮಗಳು ಕೂತು ಆ ಮಲ್ಲಯ್ಯ ಆ ಹಳಸಿದ ಅಂಬಲಿ ಕುಡಿಸ್ಯಾರ. ಇದು ಸಿದ್ಧಾಂತ ಮಾಡಬೇಕು, ಹೇಳಿ ಮಂಗಳಾರತಿ ನೀವು ಮಾಡಬೇಕು. ಎಲ್ಲ ಜ್ಞಾನದವರು ಅಂಬಲಿ ಕುಡಿಸಿಲ್ಲ, ಭಕ್ತಿಯವರೇ ಕುಡಿಸ್ಯಾರ ಅಂದ್ರೆ ಚಂದ್ರು ಮಾಸ್ತರ್ ವಿಷಯ ಹೆಚ್ಚದ ಅಂತೇಳಿ ಈ ಜನದ ಕೈಲಿ ನನಗೆ ಟ್ವಾಳಿ ಕುಡಿಸ್ಬೇಕು ನೀ.
ಹೌದು ಹೌದು, ಬರಬರ
ಯಾಕ್ರಿ? ಎರಡರದಾಗ ಒಂದು ತೀರ್ಮಾನ ಆಗಲಿ, ಅದಕ್ಕಾಗಿ ಇರ್ಲಿ. ಇದೇನೋ ಸುರುವಿನ ಸಂದದ. ಯಾಕೆ ಹೇಳ್ತೇವು, ಜಗತ್ತೊಳಗೆ ಭಕ್ತಿ ಮಾಡ್ಬೇಕಾಗ್ಯದ, ಕರೆ ಜ್ಞಾನ ಮಾಡೋದು ಅಗತ್ಯ ಇಲ್ಲ, ಜ್ಞಾನ ನಮಗೆ ಬರೋದನ್ನು ಅಗತ್ಯ ಇಲ್ಲ. ಯಾರು ಸಂತ ಕಬೀರದಾಸರು ಆ ನಸ್ಕಿಲ ಐದಕ್ಕೆ ನಮಾಜ್ ಕೊಂಟಿರಂತ ಅವ್ರ ಭಕ್ತಿ ಅಂತದಿತ್ತು ನೋಡ್ರಿ.
ಅಂತ
ಆ ನಮಾಜಕ್ಕೆ ಹೋಗಾಗ ಒಬ್ಬರ ಮನೆ ಮುಂದೆ ನಾಯಿ ಬಂದು ಅವ್ರ ಹಿಂಬರ್ ಕಡಿತಂತ, ಯಾರಿಗೆ? ಕಬೀರದಾಸರಿಗೆ.
ಕಬೀರ್ದಾಸ್
ಹಿಂಬರ್ ಕಡ್ದಾಗ ರಗತ್ ಹರಿತಿತ್ತ. ಆದ್ರ ಅವರ ನೆದರ ಅವರ ಭಕ್ತಿಯಲ್ಲಿ ತನ್ನ ನಮಾಜ ಮ್ಯಾಲಿತ್ತು.
ನಮಾಜ್ ಮೇಲ
ಅವಾಗ ಕೇಳ್ತಾರ ಕಬೀರದಾಸಗ ಅಲ್ಲಿ ಓಣ್ಯಾಗಿನ ಜನ, ಅರೇ ಕಬೀರ, ಅಲ್ಲ ನಿನ್ನ ನಾಯಿ ಕಡ್ದದ ರಗತ್ ಹರಿಲಕತ್ತದ, ಮತ್ತ ಹಂಗ ಹೋತಿಯಲ್ಲ ಅಂದಾಗ ಅವ ಕಬೀರದಾಸ್ ಮಹಾರಾಜರು ಉತ್ತರ ಕೊಟ್ರತ್ತ.
ಏನತ್ತೇಳಿ
ಏನತ್ತ?
ಏನತ್ತೇಳಿ
ಚಮಡ ಜಾನ ಕುತ್ತ ಜಾನೋ.
ಕುತ್ತ ಜಾನು
ಏನಂದ್ರು? ಆ ಕಡದಿರ್ತಕ್ಕಂಥ ನಾಯಿಗೆ ಗುರುತ, ಕಡಸಿಕೊಂಡಿರ್ತಕ್ಕಂಥ ತೊಗಲಿಗೆ ಗುರುತದ ತಿಳಿದ್ರತ್ತ ಮಹಾನುಭಾವಿಗಳೇ.
ಕಡಿಸಿಕೊಂಡಿರ್ತಕ್ಕಂಥ.
ಅಂತ ಭಕ್ತಿ ಮಾಡ್ಯಾರನ್ನ ದೇವರು ಕಂಡಾರ ಅನ್ನುವಂಥ ವಿಚಾರವನ್ನ ತಿಳಿಸ್ಕೊಂಡ ಈಗ ಒಂದು ಪದ್ಯವನ್ನ ಪ್ರಾರಂಭ ಮಾಡ್ತಾ ಇದ್ದು, ತಾವೆಲ್ಲರೂ ಭಕ್ತಿಪೂರ್ವಕವಾಗಿ ಆಲಿಸಬೇಕಂತ ವಿನಂತಿ.
ಹೌದಾ? ಒಳ್ಳೆ
ಮಗ ಉಂಡು ಕೆಟ್ಟಲ್ಲಂತ. ಹಿಂದಕ್ಕೆ ನಮ್ಮ ಹಿರಿಯರು ಮೂರು ಮೂರು ತಿಂಗಳ ಏನ್ ಮಾಡ್ತಿರು, ಕೌದಿ ಕಟ್ತಿದ್ರಂತ. ಬಹುತೇಕ ಮಳೆಗಾಲ ಹೋದ ಬಳಿಕ ಇನ್ನ ಇಲ್ಲಿ ನಮ್ಮ ಬಾಳಿಗೆರೆ ಊರಾಗಿನ ಬಾವಿಗಳು ತುಂಬಿಲ್ಲ, ಬೋರ್ನ್ಯಾಗ ನೀರಿಲ್ಲ. ಆದ್ರೂ ಕೂಡ ಇವತ್ತ ಏನೋ ಅಪ್ಪಯ್ಯ ಮುತ್ತೆ ಇವತ್ತು ಬಾಯಿ ತುಂಬಲಿ ಬೋರ್ ತುಂಬಲಿ ಅಂತ ಆಶೀರ್ವಾದ ಮಾಡ್ದಂದ್ರ ಅದಕ್ಕೆ ನಾವ್ರೀ ಅಡ್ಡಿ ಆಗಕ್ಕೆ ಬರಂಗಿಲ್ಲ, ಅದಕ್ಕೆ ನೀವು ಅಡ್ಡಿ ಆಗಕ್ಕೆ ಬರಂಗಿಲ್ಲ. ಈ ಮಳಿ ಹೊಂಟದಂದ್ರ ಇವ್ರ ಜ್ಞಾನಕ್ಕಾಗಿ ಹೊಂಟದತ್ತಿರೇನು ಇಲ್ಲ, ಇವರ ಭಕ್ತಿಗಾಗಿ ಮಳಿ ಹೊಂಟದಂತಕ್ಕಂಥದ್ದನ್ನು ಇದನ್ನು ಕೂಡ ನಿಮಗ ಒಂದು ವಿಚಾರಕ್ಕೆ ತಂದಿಟ್ಟೆ ಅಂತಕ್ಕಂಥ ಮಾತನ್ನ ತಿಳಿಸ್ಕೊಂಡ ಆ ಯೂಟ್ಯೂಬ್ ಚಾನಲ್ದವರು ಕೂಡ ಮ್ಯಾಲ ನೀರು ಬೀಳಂಗವಪ್ಪ, ಮೊಬೈಲ್ ಹಾಳಾತಾವ.
ಭಕ್ತಿ
ಹಾ, ಅದಕ್ಕಾಗಿ ಇರ್ಲಿ. ಹಾ, ನಮಗೂ ಬರ್ಲಿ, ನಮಗೆ ಬರಂಗ್ ಬರ್ಲಿ, ನಮಗೆ ಎಷ್ಟು ಮಳೆ ಬಂದ್ರು ನಾವು ಹಾಡ್ತೀವಿ ಒಪ್ಕೊಂಡೇವು ಅಂದ್ರೆ ಮಳೆಗೆ ಹಾಡೋರು ನಾವು ಒಟ್ಟ. ಹಾ, ಅದಕ್ಕಾಗಿ ಒಂದು ಪದ್ಯ ಅಂದ್ರೆ ಅಮ್ಮೋಗಿ ಕೌತುಕ ಹಾಡಿ ಹೇಳುವ ದೈವಕ್ಕಂತಕ್ಕಂಥದ್ದನ್ನ ಪದ್ಯ ಪ್ರಾರಂಭ ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಭಕ್ತಿಪೂರ್ವಕ
ಹಲೋ.
ಮಗಲಾಗ ಜ್ಞಾನವಂತರು ಕೂತಾರ,
ಜ್ಞಾನ.
ನಾವು ಭಕ್ತಿ ಮಾಡೋರು,
ಹೌದು
ನಮ್ಮಲ್ಲಿ ಜ್ಞಾನ ಇಲ್ಲ.
ಹೌದು.
ಅವರು ಭಕ್ತಿ ಮಾಡೋರಲ್ಲ, ಅವರಲ್ಲಿ ಜ್ಞಾನದ.
ಜ್ಞಾನ.
ಭಾಳ ಚಲೋ ಹೇಳಿದ್ರು ಪ್ರಕಾಶ್ ಮಾಸ್ತರ್ ಹೋದ ಪಾಳ್ಯದಾಗ.
ಹೌದು.
ಏನು ಹೇಳಿದ್ರಂದ್ರ,
ಏನ್ ಹೇಳಿದ್ರಿ ಸರ?
ಹೆಣ್ಮಕ್ಳ ಕತ್ತಿ ಒಂದು ಪದ್ಯ ಹಾಡ್ಕೋತ ಹೋಗಿ ಆ ಆಗ ಮತ್ತು ಈಗ ವ್ಯತ್ಯಾಸ ಅದಾವತ್ ಹೇಳಿದ್ರು.
ಹೌದು ಹೌದೌದು.
ಏನು ವ್ಯತ್ಯಾಸ ಅದಾವ ಅಂದ್ರ, ಆಗ ಹೆಣ್ಮಕ್ಳು ಸತ್ಯಯುಗದಾಗ ಸ್ವಾಮಿ ಹತ್ತಿದ್ರು ಗಂಡಗ.
ಸ್ವಾಮಿ ಸ್ವಾಮಿ.
ಏನತ್ತಿರು? ಸತ್ಯಯುಗದಾಗ ಸ್ವಾಮಿ ಹತ್ತಿರು. ಈ ಕೆಟ್ಟ ಕಲಿಕಾಲದೊಳಗ ನಮ್ಮ ಹಿರಿಯರು ಏನ ಅಜ್ಜಿಯರು ಬಹುತೇಕ ಆ ನಮ್ಮ ತಾತಂದಿರಿಗೆ ದೇ ದೇವ್ರಂತ ಕರೆದ್ರು.
ದೇವರು.
ಇತ್ತಿತ್ತಲಾಗ ಒಂದು ತ್ವಾಡೆ ಮಂದಿ ಬಂದು ಮೂರು ದಿನ ಏನತ್ತಾರ ರೀ,
ಸುರುವಿನ ಸಾರಿ ಬಂದಾಗ
ಈ ಆಕಿ ರೀ ಅನ್ನೋದು ಅಟ್ಟೆ ತಡ, ಇವ ಏನದ ನೋಡಿ, ಇವ ಜ್ಞಾನವಂತ ಮನುಷ್ಯ ಇಟ್ಟಾಗಲ್ಲ ಆತಾನ ಇವ.
ತಗೋ ಚಾವಿ.
ರೀ
ಓ ನೀವು ಹೇಳ್ತೇನು.
ಬ ರೀ ಅಂದ ಕೂಡಲೇ ಯುವಕರು ಕಳ್ಳೆ ಹಂಗಿರ್ತದ.
ಓ
ಆಕಿ ಹೆಂಡ್ತಿ ಏನು ಹೇಳ್ತಾಳ ಅವೆಲ್ಲ ಕೇಳ್ತಾವ ಇವು.
ಏನಂತೇಳಿ?
ಹಾ, ಏನ ಆ ಆಕಿ ಈಗ ಏನು ಹೇಳ್ತಾಳ ಅದೆಲ್ಲ ಮಾಡ್ತಾರ ಇವ್ರು. ಬರೀ ಆಕಿ ರೀ ಅಂದ್ರೆ ಅಟ್ಟೆ ಸಾಕು.
ಹೌದೌದು.
ಅದು ಏನಾಗೈತೆ ಗೊತ್ತನ?
ಏನಾಗಿತ್ರಿ?
ಹೆಂಡ್ತಿ ಪಿ ಎಸ್ ಐ, ಗಂಡ ಪೊಲೀಸ.
ಹೌದು.
ಯಾಕೆ ನೋಡ್ರಿ ನೀವು, ಅಕಸ್ಮಾತ್ ಮನ್ಯಾಗ ಹೆಂಡ್ತಿ ರೊಟ್ಟಿ ಬಡಿತೀಳ ಅಂದ್ರ ಇವ ಜ್ಞಾನದ ಮನುಷ್ಯ ಇವ ಹೋಗಿ ನಾಲ್ಕು ಮಂದ್ಯಾಗ ಆಚಾರ ಹರ್ಕೋತ ಕೂತಿರ್ತಾನ. ನಾಲ್ಕು ಮಂದ್ಯಾಗ ಕೂತ ಅವಾಗ ಮನ್ಯಾಗ ಕೂತ, ಏಯ್ ನಿಮ್ಮ ಅಪ್ಪ ಹೇಳ ಮನ್ಯಾಗ ಉಪ್ಪಾಗ್ಯದ ಖಬರ್ ಅದ ಇಲ್ಲದಕ್ಕೆ ಹೋಗಿ ಅಲ್ಲಿ ಕೂತ ಆಚಾರ ಹರ್ಲಿಕತ್ತದ ಅಂದಾಗ ಆ ಸಣ್ಣ ಮಗ ಹೋಗಿ ಪಪ್ಪ
ಬಾ ಅಂದಾಳೆ ನಿನಗೆ ಮಮ್ಮಿ
ಮಮ್ಮಿ ಬಾ ಅಂದಳ ಅಂದಾಗ ಆ ಮಗ ನಾಲ್ಕು ಮಂದ್ಯಾಗ ಕೂತಿದ್ ಬಿಟ್ಟು ಎದ್ದು ಬರ್ಬೇಕಿವ, ಬರ್ತಾನಿಲ್ಲ.
ಹೌದು.
ಅದಕ್ಕೆ ನಮ್ಮ ಅವ್ವ ಇದ್ದಕ್ಕಿದ್ದಲ್ಲಿ ಕೂತಲ್ಲಿ ಕರ ಕರಿತಾಳ ನೋಡು, ಕರೆಸ್ತಾಳ ನೋಡು, ಆಕಿಗೆ ಪಿ ಎಸ್ ಐ ಅಂದಾರ, ಇವ ಬ ಏನಂದಾರ ಗಂಡಗ ಪೊಲೀಸ್ ಅಂದಾರ.
ಪೊಲೀಸ್.
ಇಲ್ಲಿ ಹೇಳೋ ತಾತ್ಪರ್ಯ ಇಟ್ಟೇ ಅದ.
ಹೆಂಗದ ರೀ?
ಅವಾಗ ದೇವ್ರಂದ್ರು ಸತ್ಯಯುಗದಾಗ, ಕಲಿಕಾಲದಾಗ ಸ್ವಾಮಿನೂ ಅಂದರು, ಆ ಇತ್ತಿತ್ತಲಾಗ ರೀ ಅಂದರು. ಮತ್ತು ಏನೋ ಒಂದು ಮಾತಂದ, ನಮ್ಮ ಹಿರಿಯರಿಗೆ ದೇವ್ರತ್ ಕರೆದಾರ.
ಏನ
ನಾನು ಹೇಳ್ತಿ ಮನ್ಯಾಗ ಪ್ರಕಾಶ್ ಮಾಸ್ತರ್ನು ಅನ್ನಂಗಿಲ್ಲ, ಪ್ರಕಾಶನು ಅನ್ನಂಗಿಲ್ಲ, ಪಕ್ಕೆ ಅತ್ತಾಳ.
ಯಾವ್ದ್ರ ಬಾಕಿ? ಎಲ್ವಿನ ಬಾಕಿ
ನಾ ಹೇಳೋದು ಅರ್ಥ ಮಾಡ್ಕೊರೋ ಹುಚ್ಚುಳ ಮಗ, ನೀನು ಅವನ್ಕ ಹುಚ್ಚುಳ ಮಗ ಇದ್ದೀಯಲ್ಲ,
ಹೇಳು ಹೇಳು.
ಅರ್ಥ ಮಾಡ್ಕೋ. ಏನು ಹೇಳಕತ್ತಾರ ಅವ್ರಿಗೆ ಬರ್ತದಲ್ಲ.
ಏನು?
ಭಕ್ತಿ ಮಾಡಂತವ್ರು ಏನತ್ತಾರ? ದೇವ್ರತ್ತಾರ, ಸ್ವಾಮಿ ಅತ್ತಾರ.
ಹೌದು
ನಿಮ್ಮಲ್ಲಿ ಏನು ಜ್ಞಾನ ಇದ್ದೆ ಮಂದಿ ಇದ್ದೀರಿ ನೋಡಿ ನೀವು ಕಂಪ್ನಿ, ಅದೇ ಕಂಪ್ನಿನೇ ಗಾಣದೇವ್ರಿಗೆ ಹೆಸರು ಒಂದು ಕರಿಲಾಕತ್ತ.
ಹೌದು ಹೌದು
ಭಕ್ತಿ ಮಾಡೋರು ಹಂಗೆ ಕರ್ದಾರೇನು?
ರೀ.
ಸತ್ಯಯುಗದಾಗ ಅನುಸೂಯನ ಹೆಂಡತಿ ಯಾರು? ಅನಸೂಯ ಹತ್ರ ಋಷಿಗಳಿಗೆ ಕರಿತೇಳಿ ಏನಂತ?
ಏನಂತ ಹೇಳಿ?
ಸ್ವಾಮಿ ಅಂಥೇಳಿ ಕರಿತಿದ್ದಳು. ಆದರೆ ಈಗ ನಿಮ್ಮ ಹೆಂಡ್ರು ಅವ ಇನ್ನ ಅವನಿಗೆ ಪಕ್ಕ್ಯಾರಿ ಅತ್ತಾಳು, ನಿನಗೆ ಏನು ಅತ್ತಾಳು, ಹಾಟ್ ಕುಡಿ ಶಣಮದೇವ್ರಿಗೆ ಕಳ್ತಾಳು, ಇನ್ನ ನಿನ್ನ ಮರದಿಲ್ಲ ಬಹುತೇ ಅಲ್ಲ, ನಿನ್ನ ಜಾಕ ಮತ್ತೊಬ್ರು ಇದ್ದರೆ ಎಲ್ಲಿನೂ ಇಲ್ಲಿ ಬದುಕ್ತಿದ್ದಿಲ್ಲ.
ನಮಗೇನು ಅನ್ನಲ್ರಿ. ಇಲ್ಲ ಇಲ್ಲ, ನಮ್ಮ ನಮಗೆ ಅನ್ನಲ್ಲ, ನೋಡ್ಲಿಕ್ಕೆ ಹೋಗಿಲ್ಲ. ನಮ್ಮ ಅವ್ವಪ್ಪ ನೋಡಿ ಮಾಡ್ಯಾರ ನನಗೆ.
ಆ
ನೀವು ಹೋಗಿರಿ ಮಾಸ್ತರ್, ನೀವು ಅನಿಸ್ಕೋರಿ.
ಹಾ ಮಾಸ್ತರ್ ಮಾಸ್ತರ್ ಕಡೆ ಭಾಳ ಒತ್ತಿ ಆಗ್ಬೇಡ, ನಿಂದ ಅಟ್ಟೆ ನಿಮ್ಮ ಕುಳಿತಕೋ.
ಹಾಂ, ಇಲ್ಲ ಇಲ್ಲ,
ಹಾ ಇದು ಹ್ಯಾಂಗಾಗ್ಯದ ಅಂದ್ರ, ಬಾಳಿಗೇರಿ ಊರಾಗ ಅಪ್ಪನ ಪೌಳ್ಯಾಗ ಎರಡು ವಿಚಾರ ನಡ್ದ.
ಹೆಂಗಾಗ್ಯದ್ರಿ? ಹೌದಾ?
ಏನು ನಡ್ದಾವ ಅಂದ್ರೆ, ಒಂದು ಜ್ಞಾನ, ಇನ್ನೊಂದು ಭಕ್ತಿ.
ಏನು ನಡೆದಾವ್ರಿ? ಇನ್ನೊಂದು? ಹೌದು.
ಒಂದು ಮಾತು ಪ್ರಕಾಶ್ ಮಾಸ್ತರ್ ಅವರು ತಮಗೆಲ್ಲರಿಗೆ ಉದ್ದೇಶಿಸಿ ಮಾತನಾಡ್ಕೋತ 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 ಹೋಗಿ ಒಂದು ಮಾತು ಹೇಳಿದ್ರು ಅವ್ರು ತಮ್ಮ ಮುಂದೆ.
ಏನು ಹೇಳಿದ್ರಿ?
ನಾವು ಹೋದ ಪಾಯದೊಳಗೆ ಏನು ಹೇಳಿದ್ದ ಅಂದ್ರೆ, ಆ ಭಕ್ತಿ ಒಂದೇ ಸಾಕು ಮುಕ್ತಿಗೆ ಅಂತ ಅಣ್ಣ ಬಸವಣ್ಣನವರು ಆಗ ಹೇಳಿ ಹೋಗ್ಯಾರ.
ಹೌದು
ಮತ್ತು ಅದಕ್ಕೊಂದು ವಚನ ಕೊಟ್ಟಾರವರು, ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರು ಎಂಬ ಬೀಜವಂಕುರಿಸಿ ಅಂತೇಳಿ ಅದಕ್ಕೊಂದು ಶ ಬಸವಾದಿ ಪ್ರಮಥರ ವಚನ ನಾನು ಶ್ಲೋಕ ಅದು ತಮ್ಮ ಮುಂದೆ ಕೊಟ್ಟಾಗ ಅವರು ಪ್ರಕಾಶ್ ಮಾಸ್ತರ್ ಹೇಳಿದ್ರು, ಚಂದ್ರು ಮಾಸ್ತರ್ ತಲೆ ಕೆಟ್ಟದಂದ್ರ ಅವರು.
ಹೌದು ಹೌದು.
ಯಾಕ ಅಲ್ಲ, ಭಕ್ತಿದಿಂದ ಮುಕ್ತಿಗೆ ಹೇಳ್ದವರೇ ಅವ ಯಾವ ಅದಾನ ಅವನೇ ನನ್ನ ಮುಂದೆ ತೊಗೊಂಬರ್ರಿ ಅಂತಂದರು.
ಯಾಕ?
ನೀವೆಲ್ಲ ಕೇಳಿರಿ. ಮತ್ತು ಅದ್ರಾಗ ಇನ್ನೂ ಒಂದು ಮಾತು ನಿಮಗೆ ನಿಮಗೆ ಒಳಗೆ ಹಾಯ್ಕೊಂಡಾರ ಅವರು. ಏನು ಏನು ಒಳಗೆ ಹಾಯ್ಕೊಂಡಾರ ಅಂದ್ರ, ಇದು ಬಾಳಿಗೇರಿ ಊರಾಗ ಪಂಡಿತರ ಊರದ, ಜ್ಞಾನವಂತರ ಊರದ, ಇಲ್ಲೆಲ್ಲ ಗೀಗಿ ಪದ, ಡಪ್ಪಿನ ಪದ, ಚೌಡ್ಕಿ ಪದ ಹಾಡದವರು ಜ್ಞಾನವಂತರದಾರ.
ಹೆಂಗ?
ಅಂಥವ್ರ ಮುಂದೆ ತಂದು ನೀವು ಯಾವದಾರೆ ಗೊಳ್ಳ ಹೇಳಬ್ಯಾಡ್ರಿ ಅಂತ ಹೇಳ್ಯಾರಲ್ರಿ.
ಹೌದು.
ಮತ್ತು ಅಂಥ ಭಕ್ತಿವಂತರ ಭಕ್ತಿದಿಂದ ಮುಕ್ತಿ ಆದವ್ರು ನಮ್ಮ ಮುಂದೆ ತಂದು ನಿಂದ್ರಿಸ್ರೆ ತಂದಾರ. ನೀವೆಲ್ಲ ಕೇಳಿರಿ. ಪ್ರಕಾಶ್ ಮಾಸ್ತರ, ಬಾಳಿಗೇರಿ ಊರಿಗೆ ಇದು ಐದನೇ ಸಲ ನಾ ಬರೋದು.
ಹೌದು.
ಇಲ್ಲಿ ಎಷ್ಟು ಜ್ಞಾನಗಳವ್ರು ಅದಾರ, ಪಂಡಿತರದಾರ, ಶಾಣ್ಯರ್ ಅದಾರ, ದೊಡ್ಡವ್ರು ಅದಾರ, ಬಲ್ಲವ್ರು ಅದಾರ. ಅಟ್ಟೆಲ್ಲ ಒಂದು ಸಲ ಹೊಸ್ತಾಯಿ ಸೊಸಿ ನಡಿಲಕ್ಕೆ ಬಂದಳಂದ್ರ ಆ ಮನಿ ಅಂತ ಹತ್ತದೆ.
ಹೌದು ಹೌದು.
ಹೌದಿಲ್ರಿ? ಭಕ್ತಿದಿಂದ ಯಾವ ಮುಕ್ತಿ ಅಂದಾನ ಅವನಿಗೆ ತೊಗೊಂಬರಿ ಅಂತ ಹೇಳಿರಿ. ಭಾಳ ದೂರಿಂದ ಕತೆ ಹೇಳಂಗಿಲ್ಲ. ಅವ್ರ ಅಣ್ಣ ಬಸವಣ್ಣವರು, ನೀವು ಕಡಕೋಳ ಮಡಿವಾಳಪ್ಪನವ್ರು ಯಾರೂ ಬೇಕಾಗಿಲ್ಲ.
ಹೌದು.
ಇದೇ ನಮ್ಮ ಬಾಳಿಗೇರಿ ಊರಲ್ಲಿ.
ಹಲೋ ಹಲೋ ಹೌದು.
ಹಲೋ ಆತದ ಅಲ ಇದ್ರ ಹೋಗದ ಬರ್ಲಿ.
ಹಲೋ ಬತ್ತು ಬತ್ತು.
ವಿಚಾರ ಚಲೋ ನಡ್ದದ ಕರೆ. ಅದೇನ ಅಂತಾರ, ಚಲೋ ಪಿಕ್ಚರ್ ನಡೆದಾಗ ಅಡ್ವರ್ಟೈಸ್ ಬಿದ್ದಂಗೆ ಒಳಗೆ ಹಿಂಗೆ ಆಗಾನ ನಮ್ಮದು ಮೈಯನ್ ದೇವ್ರು ಹೋತಾವ ಒಳಗೆ.
ಹೌದು ಹೌದು.
ದೇವ್ರು ಬರೋದು ಒಮ್ಮೆ ಬರ್ತದ. ಇರಲಿ. ಪ್ರಕಾಶ್ ಮಾಸ್ತರ್ ಅವರು ಭಾಳ ಚಲೋ ಮಾತು ಹೇಳಿದ್ರು, ಜ್ಞಾನದ ಮಾತ.
ಹೌದು.
ರಾವಣ ಭಕ್ತಿ ಮಾಡಿ ಕೆಟ್ಟ, ಭಸ್ಮಾಸುರ ಆ ಭಕ್ತಿ ಮಾಡಿ ಆ ಪರಮಾತ್ಮನ ಕಡೆದು ಉರಿನೇತ್ರ ಪಡ್ಕೊಂಡ ಅವ ಕೆಟ್ಟ ಇವ ಕೆಟ್ಟ ಅಂತ ಹೇಳಿದ್ರ.
ಹೌದು.
ಪ್ರಕಾಶ್ ಮಾಸ್ತರ್ ಅವರ ವಿಚಾರ ಮಾಡುವಂತ ಮಾತದ. ಏ ಕುಂದ್ರಪ್ಪಿ, ಬಿಡು ಬಿಡು ಬಿಡು, ಗಪ್ಪರಿ ಗಪ್ಪರಿ, ಮಾತಾಡಬೇಡ್ರಿ. ನಾನು ಹಣಿ ಬರೇ ಕೂಡಿದ ಹೇಳಿ ಇವತ್ತು. ಹ್ಞೂ ನಂಬದರಿ ಏನದ ಮತ್ತೆ ಭಾಳ. ಏ ಗಪ್ರು ಬಿಡ್ರಿ, ಏನು ಮಾತು ಹೇಳ್ತೀರಿ ಬಿಡ್ರು. ನಿಮಗೆ ಮಾಯ್ಕದವ್ರಿಗೆ ನಾ ಹೇಳೋದು, ಬಿಡ್ರಿ ಅದನ್ನು. ಸೌಂಡು ಸುಮ್ಮ ಕುಂದ್ರಿ. ಯಪ್ಪ ನೀ ಹೋಗಿ ಕೂತ್ಬಿಡು, ನಿನ್ನ ಕೆಲಸ ಮುಗೀತು. ಆ ಚಾರ್ಜ್ ಹಾಕ್ಲಕತ್ತಾನ, ನಮ್ಮ ಚಾರ್ಜ್ ಆಗ್ಬೇಕಲ್ಲ ನಿಮ್ಮ ಚಾರ್ಜ್ ನೋಡಿದ್ರಾಗ. ಹಾಂ, ಭಾಳ ಸಂತೋಷ ಅದ. ಎಲ್ಲಿ ಭಾಳ ಚಲೋ ಮಾತು ಹೇಳ್ದ ಮಾಸ್ತರ.
ಹೌದು.
ಈಗ ಹೆಣ್ಣು ಮಕ್ಕಳು ಅವಾಗ ಆ ದೇವ್ರ ಹತ್ತಿದ್ರು, ಸ್ವಾಮಿ ಹತ್ತಿದ್ರು, ಈಗ ಹೆಸರುಗೊಂಟ ಕರೀಲಕತ್ತಾರಂದಾರ. ಅದು ಕೆಟ್ಟ ಕಲಿಕಾಲದ. ಅದಕ್ಕೆ ಬಬಲಾದೇವ್ರು ಹೇಳಿದ್ರು, ಅದಕ್ಕೆ ಹೇಳ್ತಾರೆ, ಹಗರ ಕಾಲ ಜಗಕ್ಕ ಬಂದಿ ತಣ್ಣ, ಹಗೆಹರನ ಕೋಪ ಜಗದ ಪ್ರಾಣಿಗಿಂತ ಮೇಲಾಯಿ ತಣ್ಣ, ಹುಲ್ಲ ಕಲ್ಲಿಗೆ ಜಗಳ ಹತ್ತಿ ತಣ್ಣ, ಹುಲ್ಲೆದ್ದು ಹೊಡ್ಯಾಗ ಕಲ್ಲ ಪುಡಿ ಪುಡಿ ಆದಿ ತಣ್ಣ, ಹಾಲ ಹೊತ್ತ ಮಾರಿ ತಣ್ಣ, ದಾರು ಕೊತ್ತು ಮಾರಿ ತಣ್ಣ, ಅಣ್ಣ ತಂಗಿಗೆ ಕಂಕಣ ಕಟ್ಟು ಭಾಗ್ಯ ಬಂದಿತ್ತಣ್ಣ, ಎರಡು ಸಾವಿರದ ನಲವತ್ನಾಲ್ಕನೇ ಇಸ್ವಿಗೆ ಬೆಂಕಿ ಮಳಿ ಆದಿತ್ತಣ್ಣ, ಎರಡು ಸಾವಿರದ ಐವತ್ನಾಲ್ಕನೇ ಇಸ್ವಿಗೆ ಅಪ್ಪ ಮಗನಿಗೆ ಹೆಂಡತಿ ಒಬ್ಬಕಿನೇ ಇರ್ತಾಳಣ್ಣ.
ಏನ್ ಹೇಳ್ತಾರ್ರಿ? ಹೌದು. ಹೌದು.
ಶರಣರು ಹೇಳಿದ ಸುಳ್ಳಲ್ಲ. ಏನ ಪಕ್ಯ ಅಂದಾರಂದ್ರೆ ಪಾಡ. ಈಗ ನಮ್ಮಲ್ಲಿ ಬಡಗಿ ತೋಡ್ ಬೆನ್ನ ಹತ್ತಾಕತ್ತಾವ, ಏನು ಮಾಡೋಕ್ಕಾಗಲ್ಲ. ಯಾಕ ಆ ಭಕ್ತಿ ಅಂತಕ್ಕಂಥದ್ದನ್ನು ನಶಿಸಿ ಹೋಗಿ ನಿಮ್ಮಂಥ ಶಾಣೆತನ ಜ್ಞಾನ ಎಂದು ಹೆಚ್ಚಾಗ್ಯದ ನೋಡಿದು. ಈ ಮಾಧ್ಯಮ ಬಂದು ಯಾವಾಗ ಆ ಮಾಧ್ಯಮ ಬಂದಾವ, ಆ ನೋಡ್ತಿರ್ತಾವ ಪುಟ್ಟ ಗೌರಿ, ಅವು ಯಾವ ಗೌರಿ, ಮಂಗಳ ಗೌರಿ ಇವೆಲ್ಲ ನೋಡ್ತಾವ. ಆಕೆ ಮಂಗಳ ಗೌರಿ ತನ್ನ ಗಂಡಗೆ ಇಸ ಹಾಕ್ಯಾಳ ಇವು ಮನ್ಯಾಗ ಇಸ ಹಾಕಲ್ಕತ್ತಾವ. ಇವ್ಕುರ್ ಗಂಡಗ ಅವ್ರ ರೊಕ್ಕಿಗೆ ಹಾಕಲ್ಕತ್ತಾವ ಅನ್ನೋದು ಇವಕ್ಕೆ ಗೊತ್ತಿಲ್ಲ.
ಅಂತಂದ್ರ ಪಾರ್ಟಿ ಇದು ಹಿಡಿದು ಮಾತಾಡಕತ್ತದ, ಇದು ಪಾರ್ಟಿ, ಇದು ಜ್ಞಾನದ ಪಾರ್ಟಿ.
ಹೌದು,
ಇದು ಏನಾಗ್ಯದ ಹೇಳಣ? ಆ ಇಂಥ ಒಬ್ಬ ಭಾಳ ಜ್ಞಾನದ ಪಂಡಿತ್ ಇದ್ದ, ಅವನಿಗೆ ಮೂರು ಮಂದಿ ಹೆಣ್ಮಕ್ಳು ಇದ್ರಂತ. ಎಷ್ಟು ಮಂದಿ ರೀ? ಮೂರು.
ಮೂರು ಮಂದಿ.
ಆ ಮೂರು ಮಂದಿ ಹೆಣ್ಮಕ್ಳು ಹಡ್ದಿದ್ದ, ಮೂರು ಮಕ್ಕಳು ವಯಸ್ಸಿ ಬಂದಿದ್ದು. ಅವಾಗ ಮಕ್ಕಳು ಕೊಡ್ಬೇಕಂತೇಳಿ ವಿಚಾರ ಮಾಡ್ಕೊಂಡಿದ್ದ. ಇಲ್ಲಿ ಕೂತಾರಲ್ಲ ಹಿರಿಯರು, ಇಂಥವ್ರು ಒಂದು ವರ ತೊಗೊಂಬಂದರು. ವರ ತೊಗೊಂಬರೋದಕ್ಕೆ ಮಕ್ಕಳಿಗೆ ಹೇಳಿದ್ದೇವ ಮನ್ಯಾಗ, ಭಾಳ ಜ್ಞಾನವಂತಿದ್ದ. ಯವ್ವಾ ನೀವು ಮೂರು ಮಂದಿ ತೊದಲದಿರಿ, ಏನದಿರಿ?
ತೊದಲ.
ಆ ನೀವು ತೊದಲದಿರಿ. ಆ ಅಕಸ್ಮಾತ್ ಹುಡುಗನ ಕಡೆಯವ್ರು ಬಂದ್ರಂದ್ರೆ, ಆ ವರನ ಕಡೆಯವ್ರು ನೋಡ್ಲಕ್ಕೆ ಬಂದಾಗ ನೀವು ಒಟ್ಟ ಒಬ್ಬರು ಮಾತಾಡಬ್ಯಾಡ್ರಿ, ನೀವು ಕುರ್ಚಿ ಮೇಲೆ ಕುಂದ್ರದು ಎದ್ದು ಹೋಗೋದಂದ.
ಹೌದು
ಅಪ್ಪ ಅಕಸ್ಮಾತ್ ಮಾತಾಡಿದ್ರೆ ಹ್ಯಾಂಗೆ ಮಾಡೋದು, ನಾ ಎಲ್ಲ ಹೇಳ್ತೀನಲ್ಲ ಅಂದವ. ಭಾಳ ಜ್ಞಾನವಂತಿದ್ದವ, ಹೆಂಗಾರೆ ಮಾಡಿ ಮೋಸ ಮಾಡಿ ಒಟ್ಟು ಹುಡುಗಿಯರು ಕೊಡ್ಬೇಕತ್ತಿದ್ದವ.
ಹೌದು.
ಎಟ್ಟಾಗದಕ್ಕೆ ಹುಡುಗ ಬಂದ ನೋಡಿದ್ರು. ಅವಾಗ ಹುಡುಗಿಯರು ಭಾಳ ಚಂದಿದ್ದು, ಆದ್ರೆ ತೊದಲಿದ್ದು ಅಟ್ಟೆ. ಆ ಹುಡುಗಿ ಕುಂದರ್ಸಿದ್ರು. ಅವಾಗ ಹುಡುಗಿ ಮನಸ್ಸಿಗೆ ಬತ್ತು. ಅವಾಗ ಹುಡುಗಿ ಮಾತಾಡ್ಸೋದು ಒಬ್ಬ, ಮಾತಾಡಿಸ್ತೀರಿ ಇಲ್ರಿ? ಮಾತಾಡಿಸ್ತೀರಿ ಇಲ್ಲ ಬಂದವರು. ಆ ಯಾನವ ತಂಗಿ, ನಿನ್ನ ಹೆಸರೇನು, ನಿಮ್ಮ ಮನೆ ದೇವ್ರ ಹೆಸರೇನು, ಆ ಅಪ್ಪ ಅವ್ವ ಅವ್ರ ಹೆಸರೇನು, ಅಣ್ಣ ತಮ್ಮದಿರ ಹೆಸರು, ಹಿಂಗೆಲ್ಲ ಮಾತಾಡ್ತಿರ್ತಾವ. ಅವಾಗ ಹುಡುಗಿ ಕೇಳಕತ್ರು. ಆ ಹುಡುಗಿ ಅಪ್ಪ ಇವನ್ಗತ್ಲೆ ಜ್ಞಾನವಂತಿದ್ದ. ಅವಾಗ ಅವ ಅಂದ, ಹೇ ನಮ್ಮ ಹುಡುಗಿ ನಾಸ್ತದ್ರಿ, ಮಾತಾಡಂಗಿಲ್ಲ, ಮಂದಿ ಬಂದಿರಲ್ಲ, ಹರಿದವ್ರು ಬಂದಿರಲ್ಲ, ಮಾತಾಡಂಗಿಲ್ಲ ರೀ, ಯಾನು ಕೇಳೋದು ನಾನು ಕೇಳಿ ನಾ ಹೇಳ್ತೀನಲ್ಲ ಅಂದಿವ.
ಹೌದು.
ಅವಾಗ ಅವ್ರಂದ್ರು, ಹೇ ಹುಡುಗಿ ಪಸಂದ್ ಬಿದ್ದದ, ಅವ್ರ ಅಪ್ಪಗರ ಏನು ಕೇಳೋದದ, ಮಾಡ್ಕೊಂಡು ಬಿಟ್ರಾಯ್ತಂತೇಳಿ ವಿಚಾರ ಮಾಡಿದ್ರು. ಅವಾಗ ಹೇಳ್ತಾರೆ ಇವ್ನಿಗೆ, ನೋಡ್ರಿ ನಿಮ್ಮ ನಿಮ್ಮ ಹುಡುಗಿ ನಮಗೆ ಪಸಂದ್ ಬಂದದ, ಈಗ ಅದು ಏಟು ಬಂಗಾರ ರೊಕ್ಕ ರೂಪಾಯಿ ಏನು ವರದಕ್ಷಿಣೆ ಏನು ಕೊಡೋದು ಕೊಡ್ರಿ, ಆ ಕೊಟ್ಟು ಬಿಡ್ರಿ, ಇವತ್ತು ನಾವು ಹೋಳಿಗೊಂಡು ಹೋಗ್ತೀವಂದ್ರು.
ಏನಂತೇಳಿ?
ಅವಾಗ ಹೋಳಿಗೆ ಮಾಡ್ಬೇಕಂದ್ರು. ಆ ಹೋಳಿಗೆ ಮಾಡೋದು ಅವಾಗ ಪದ್ಧತಿ ಇತ್ತು. ಈಗ ಬಹುತೇಕ ಬೂಂದೆ ಲಾಡು ಇಂಥವು ಮಾಡ್ಯಾವದಾವ. ಅವು ಹೋಳಿಗೆ ಮಾಡಿದ್ರು. ಹೋಳಿಗೆ ಮಾಡಿ ಊಟ ಕೊಟ್ಟರು. ಆ ಹುಡುಗನ ಕಡೆಯವ ಒಬ್ಬ ಇಂಥ ಯಜಮಾನ ಮನುಷ್ಯ ಇದ್ದ, ಸ್ವಲ್ಪ ಹಲ್ಲ ಬಿದ್ದಿದ್ದು ಮುಂದೇನು, ಅವ ತುದಿ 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 ಒಳಗಿನ ಹೂರ್ಣ ಮೆತ್ತಗಂತ ತಿಂದು ಆ ಮ್ಯಾಲಿನ ಕಣಕಣಕ ಅಟ್ಟೆ ಇಡ್ಲಕತ್ತಿದ. ಅವಾಗ ಆ ಹುಡುಗಿ ಸುಮ್ ಕುಂದ್ರಬೇಕಿಲ್ಲ, ನೋಡ್ಲಕ್ ಬಂದ ಹುಡುಗಿ, ಆ ಹುಡುಗಿ ಸುಮ್ ಕುಂದಿಲ್ಲ. ಅಯ್ಯ ಯವ್ವ ಇವ್ಯಾದ್ರ ಬೀಗರ ತದಬ ತದಬ ತಿಂದು ಬ್ಯಾಲಿ ಬ್ಯಾಲಿ ಅತ್ತಿ ಐತವ ಅಂದಳು ಈಕೆ ಮೊದಲನೇಕಿ.
ಹೌದು.
ಅವಾಗ ಆಕೆ ಅಂದಳು ಎರಡನೇದಕ್ಕೆ, ಹುತ್ತದಂದಿ ಅಪ್ಪ ಪಾತ್ಯದ ಬ್ಯಾಳ ಅಂದಿದ, ನೀ ಯಾಕೆ ಪಾತ್ಯದ ಅಂದಳು ಈಕಿ.
ಹೌದು.
ಅವ ಮೂರನೇದಕ್ಕೆ ಅಂದಳು, ಹೇ ರಂದಿ ಆಕಿ ಪಾತ್ಯದ ಪಾತ್ಯದಳು, ನೀ ಯಾಕೆ ಪಾತ್ಯ ಹೊಡಿ ಅಂದಳು ಈಕಿ. ಅವಾಗ ಇವ್ರಂದ್ರು, ಇವ್ ಮೂರು ಹುಚ್ಚು ಹುಚ್ಚಿದ್ದಂಗೆ ಇವಕ್ಕೇನು ಮಾಡ್ಕೋದ್ ಬ್ಯಾಡ ನಡಿ ಅಂತೇಳಿ ಬಿಟ್ಟು ಹೋದ್ರಂತ. ನಾ ಹೇಳೋ ತಾತ್ಪರ್ಯ ಏನು ಯಪ್ಪ, ನೀವು ಜ್ಞಾನವಂತರ ಕೆಲಸ, ಆ ನೀವು ಏನಾರ ಮಾಡಿ ಮೋಸ ಮಾಡಿ ಅವಕ್ಕೆ ಮುಚ್ಚಿ ಕಳಿಸ್ಬೇಕಂದಿದ್ರೆ ಕರೆ, ಆದ್ರೆ ನಿಮ್ಮ ಜ್ಞಾನ ನಡಿಲಿಲ್ಲ, ನಿಮ್ಮ ಜ್ಞಾನ ನಡಿಲಿಲ್ಲ.
ಹೌದು.
ಅದು ಏನಾಗ್ಯದ ಹೇಳೇನ, ಇವರು ಜ್ಞಾನವಂತರ ಕೆಲಸ ಹೆಂಗದ, ಒಮ್ಮ ಯಮರಾಜ ಇಂಥದೊಂದು ಲಿಸ್ಟ್ ತೊಗೊಂಡು ಬಂದಂತ.
ಏನಾಗ್ಯದ್ರಿ?
ಯಾರಿಗೆ? ವೈ ಇವ್ರಿಗೆ ಒಯ್ಲಾಕ, ಜ್ಞಾನವಂತರಿಗೆ ಒಯ್ಲಾಕ ತಗೊಂಡು ಬಂದ.
ಹೌದು
ಆ ಮೊದಲು ಯಾವ್ದು ಲಿಸ್ಟ್ ಇತ್ತು ನೋಡು, ನೂರ ಒಂದು ಲಿಸ್ಟಿನೊಳಗೆ ಮೊದಲೇ ಒಂದನೇ ನಂಬರ್ದವನ ಮನೆಗೆ ಹೋದಿವ. ಯಾರು? ಯಮರಾಜ. ಹೋಗೋದಕ್ಕ ಇವ ಕೂತಿದ. ಏ ಯಾಕ ಯಾರು ಬಂದೀನಿ ಅಂದ. ನಾ ಯಮರಾಜ ಇದ್ದೇನಂದ. ಯಪ್ಪ ಅಂದಿವ, ಯಮರಾಜ ಮೋಸ ಮಾಡಂಗೆ ಕಾಣ್ತಾನಂದ. ಅವಾಗ ಇವ ಅಂದ, ಯಾಕೆ ಬಂದಿ ಅಂದ. ಮೊದಲು ನಿನ್ನ ಹೆಸರದ ಲಿಸ್ಟ್ ಅದ, ನಿಂದೇ ತೊಗೊಂಡು ಹೋಲಕ್ಕೆ ಬಂದಿ ನಿನಗಂದ. ಇವ ಅಂದ, ಭಾಳ ಚಲೋ ಆಯ್ತು ಬರವ ಬಂದು ಬಿಸಿಲಾಗ ಕುಂದ್ರ ಒಂಜಾರ ಮಜ್ಜಿಗೆ ಗಿಜ್ಜಿಗೆ ಕುಡಿದು ಹೋಗತ್ತೆ ಅಂದ. ನೋಡ್ರಿ, ಅವಾಗ ಇವ ಮಜ್ಜಿಗೆ ತರ್ಲಾಕ ಹೋಗ್ಯಾನ ಒಳಗೆ. ಯಮರಾಜ ಹಿಂಗಾದ್ರೆ ನಾನು ಬಿಡಲ್ಲ ಅಂತೇಳಿ ಆ ಮಜ್ಜಿಗೆ ಒಳಗೆ ಒಂದು ನಿದ್ದೆ ಗೋಳಿ ಹಾಕ್ಯಾನ ಇವ. ಯಾರಿಗೆ? ಯಮರಾಜ ಕುಡಿಸ್ಲಕ್ಕ. ಜ್ಞಾನವಂತ ಬಂದ್ರಿ ಇದು.
ಹೌದು.
ಯಮರಾಜ ಮೋಸ ಮಾಡಕ್ ನಿಂತಾನಿವ. ಅವಾಗ ಯಮರಾಜ ಕೂತಿದ್ದ. ಬ್ಯಾಸಿ ದಿನ ಮಜ್ಜಿಗೆ ನಿದ್ದೆ ಗುಳಿಗೆ ಹಾಕಿ ಕೊಟ್ಟ. ಅದು ಗೋಳಿ ತನ್ನ ಕೆಲಸ ಮಾಡೋದಿಲ್ಲ. ಯಾವ ದೇವ್ರ ಇದ್ರ ಅಟೆ, ಯಮ ಇದ್ರ ಅಟೆ, ಅವ ಮಾತ್ಮ ಇದ್ರು ಅಟೆ.
ಹೌದು.
ಅವಾಗ ಇವ ಮಜ್ಜಿಗೆ ಹಾಕಿ ಕುಡಿಸ್ಯಾನ. ಅವಾಗ ಯಮರಾಜ ಕುಡಿದು ಆ ನಿದ್ದೆ ಗೋಳಿ ಪೂರ ತಲೆಗೆ ಏರಿಬಿಡ್ತು. ಅವಾಗ ನಿದ್ದೆ ಬಂದು ಯಮರಾಜ ಅಲ್ಲೇ ಬಿತ್ತಿದು. ಬಿದ್ದ ಕೂಡಲೇ ಅವಾಗ ಇವ ನೋಡ್ದ ಲಿಸ್ಟ್ನ್ಯಾಗ ಮೊದಲು ಅವಂದು ಹೆಸರಿತ್ತು. ಯಪ್ಪ ಗಾತ್ ಮಾಡ್ತಿದ್ನಲ್ಲ ಸುಳಿ ಮಗ ಅಂದಿವ. ಅಂದವನೇ ಮ್ಯಾಲಿಂದ ರಬ್ಬಲ್ ತೆಗೆದು ತನ್ನ ಹೆಸರು ಅಳಕಿಸಿ ಬುಡಕ್ಕೆ ನೂರ ಒಂದರ ತೆಳಗಿತ್ತಲ್ಲ ಅಲ್ಲಿ ತನ್ನ ಹೆಸರು ಬರದ ಇಟ್ಟಾಗದಕ್ಕೆ ಯಮರಾಜ ಎಚ್ಚರಾಯ್ತು. ಯಮ ನಿದ್ದೆ ಮಾಡಿ ಆನಂದ ಎದ್ದ. ಹಾ ಹಾ, ಏನು ನಿದ್ದೆಯಪ್ಪ, ಬಹುತೇಕ ನನಗೆ ಎಂದೂ ನಿದ್ದೆನೇ ಗೊತ್ತಿದ್ದಿಲ್ಲ. ನೀ ಮಾಡಿದ್ದು ಒಂದು ನನಗೆ ಒಳ್ಳೆಯ ಕೆಲಸಿಗಾಗಿ ಇಂಥ ನಿದ್ದೆ ಮಾಡಿಸಿಯಲ್ಲಪ್ಪ, ನೀ ಮಾಡಿದ ಒಳ್ಳೆಯ ಕೆಲಸಿಗಾಗಿ ಈಗ ನೋಡು, ಮೊದಲ ನಿನ್ನ ಲಿಸ್ಟ್ ಅದ, ಆ ನಿಂದ ಬಿಡ್ತೀನಿ, ಮೊದಲಿಂದ ನಿನ್ನ ಲಿಸ್ಟಿಂದ ಬಿಡ್ತೀನಿ, ನಾ ಈಗ ಬುಡುಕಿಂದ ಹಿಡಿದು ಹೋಯ್ತೀನಿ ಅಂದವ.
ಯಾಕ?
ಬಿಟ್ನೇನ್ರಿ ಮಗ? ಓಳು ನನಗೆ ಇವತ್ತು ಜ್ಞಾನವಂತ ಬಿತ್ತೋ ನಿನ್ನ ಕುತ್ತಿಗೆ ಹಗ್ಗ.
ತೆಳಗಿತ್ತಾನ ಹೆಸರ ಮ್ಯಾಲ ಹೋಗಿ ತೆಳಗ ಬಂದದ.
ಹೆಂಗ ಸುದ್ದಾತಿರೋ ಜ್ಞಾನವಂತರು? ನಿಮ್ಮ ಜ್ಞಾನ ನಡೆಯೋದಲ್ಲ. ಭಕ್ತಿಗಾಗಿ ಭಕ್ತ ಮಾರ್ಕಂಡ್ಯ ಅವನ ಅರ ಎಟ್ಟು ಆ ಹದಿನಾಲ್ಕು ವರ್ಷ ಆವಿಷ್ಯ ಇತ್ತು. ಆ ಲಿಂಗಕ್ಕೆ ತೆಕ್ಕಿ ಬಡದ ಭಗವಂತನ ಭಕ್ತಿ ಮಾಡಿ ನೂರು ವರ್ಷ ಆವಿಷ್ಯ ಪಡ್ಕೊಂಡ.
ಹೌದು.
ಇದು ಭಕ್ತಿಗಾಗಿ. ಆದ್ರೆ ನಿಮ್ಮ ಜ್ಞಾನದಿಂದ ಪಡ್ಕೊಂಡವರು ಯಾರೂ ಉಳದೇ ಇಲ್ಲ.
ಇಲ್ಲ.
ಹೆಂಗ ಕೇಳಿ, ಇದು ಹೇಳು ಪದ್ಯ ಪದ ಯಾವ್ದದ?
ಹಂಗ.
ಎಷ್ಟು ಹೇಳಲಿ ಶರಣರ ಕೌತುಕ, ವಿಜಯಪುರ ಜಿಲ್ಲಾದಾಗ ಸಿಂದಗಿ ತಾಲೂಕ ಕಕ್ಕಳ ಮೇಲಿ ಸ್ಥಳಕ ಶಿವನ ಸ್ವರೂಪ ಸಿದ್ಧ ಲಿಂಗ ಹುಟ್ಟಿ ಬಂದ ಬಡಿಗೆರ ಮನೆ ತನಕ.
ಹೌದು.
ಯಾರು ಭಕ್ತಿ ಮಾಡ್ದ? ಬಂತನಾಳದ ಶಂಕರ್ಲಿಂಗನ ಭಕ್ತಿ ಮಾಡ್ದ. ಸಿದ್ಧಲಿಂಗ ಬಂತನಾಳ ಶಂಕರ್ಲಿಂಗನ ಮಾಡ್ದ. ಎಲ್ಲ ಲಿಂಗ ಸಿದ್ಧಲಿಂಗನ ಮಾಡ್ದ. ಆ ಸಿದ್ದರಾಮ ಶಿವಯೋಗಿ ಎಲ್ಲ ಲಿಂಗದ ಮಾಡ್ದ. ಆ ಮುರುಗೇಂದ್ರಪ್ಪ ಸಿದ್ದರಾಮನ ಮಾಡ್ದ.
ಹೌದು.
ಇವರೆಲ್ಲ ಭಕ್ತಿ ಮಾಡಿ ಮುಕ್ತರಾಗ್ಯಾರ ಕರೆ, ಆದ್ರೆ ನಿಮ್ಮ ಜ್ಞಾನದಿಂದ ಅಲ್ಲ. ಹೆಂಗ ಹುಟ್ಟಿ ಬಂದ ಕೇಳ.
ಎಷ್ಟು ಹೇಳಲಿ ಶರಣರ ಕೌತುಕ, ವಿಜಯಪುರ ಜಿಲ್ಲಾದಾಗ ಸಿಂದಗಿ ತಾಲೂಕ ಕಕ್ಕ ಮ್ಯಾಲೆ ಸ್ಥಳಕ.